ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿರೋಂತ ಬಯಸ್ಕೊಳ್ತೀನಿ. ಬನ್ನಿ, ಈ ಒಂದು ಅದ್ಭುತವಾದ ಹೋಟೆಲ್ಲು, ರುಚಿಕರ, ತುಂಬ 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 ರುಚಿಕರವಾದ ಹೋಟೆಲ್ಲು ಹೋಟೆಲ್ ರಾಜಾಹುಲಿ. ಬನ್ನಿ, ಈ ಹೋಟೆಲಿಗೆ ನಿಮ್ಮನ್ನು ಕರೆದುಕೊಂಡು ಹೋಗ್ತೀನಿ. ಇದು ಇರುವುದಾದರೂ ಎಲ್ಲಿ ಎಂಬುದನ್ನು ನಿಮಗೆ ತೋರಿಸ್ತಾ ಇದ್ದೀನಿ, ಬನ್ನಿ. ದೀಪಾಂಜಲಿ ನಗರ ಹಾಗೂ ವಿಜಯನಗರ ಸೆಂಟ್ರಲ್ಲಿರುವುದೇ ಈ ಹೋಟೆಲ್ ರಾಜಾಹುಲಿ ಹೋಟೆಲ್. ಇದು ಅತ್ತಿಗುಪ್ಪೆಯಲ್ಲಿದೆ. ತುಂಬ ಅದ್ಭುತವಾದ, ತುಂಬ ವಿಭಿನ್ನವಾದ ಸ್ಟೈಲಲ್ಲಿ ಅಡುಗೆ ಮಾಡ್ತಾರೆ. ತುಂಬ ರುಚಿಕರವಾಗಿರುತ್ತೆ. ಇವರು ಹಳ್ಳಿಯ ಥರನೇ ಸ್ಟೈಲಲ್ಲಿ ಸೂಪರಾಗಿ ಚೆನ್ನಾಗಿ ಅಡುಗೆ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಒಲೆಯಲ್ಲೇ ಮಾಡ್ತಾರೆ. ತುಂಬ ಅದ್ಭುತವಾದ ಫ್ರೈ ಮಾಡ್ತಾರೆ. ಮೀನು ಫ್ರೈ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ತಿಂತಾ ಇದ್ದರೆ ಹಾಗೆ ಕರಗೋಗುತ್ತೆ, ಆ ಥರ ಇದೆ ಒಂದು ಮೀನಿನ ಫ್ರೈ. ಹಾಗೆ ಚಿಕನ್ ಕಬಾಬ್ ಪ್ರತಿ ಒಂದು ಅದ್ಭುತವಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹಳ್ಳಿಯ ಸೊಗಡಿನ ಒಂದು ಅದ್ಭುತವಾದ ಹೋಟೆಲ್ಲು ರಾಜಾಹುಲಿ ಹೋಟೆಲ್ಲು. ತವಾ ಫಿಶ್ ಫ್ರೈ ತುಂಬ ಅದ್ಭುತವಾದ ಟೇಸ್ಟು. ಹಾಗೆ ಅದಕ್ಕೊಂದು ಚಟ್ನಿ ಕೊಡ್ತಾರೆ, ಅದು ತಿಂತಾಯಿದ್ರೆ, ಚಟ್ನಿಯಲ್ಲಿ ತಿಂತಾಯಿದ್ರೆ ಅದ್ಭುತವಾಗಿರುತ್ತೆ. ತುಂಬ ತುಂಬ ಅದ್ಭುತವಾದ ಒಲೆಯಲ್ಲಿ ಅಡಿಗೆ ಮಾಡುವ ಒಂದು ಅದ್ಭುತವಾದ ಟೇಸ್ಟು ಈ ಒಂದು ರಾಜಾಹುಲಿ ಒಂದು ಹೋಟೆಲಲ್ಲಿ ಇದೆ. ನೋಡಿ, ಸಂಪರ್ಕಿಸಿ ಈ ನಂಬರು.
ಮದುವೆ ಸಮಾರಂಭ,
ಪಾರ್ಟಿ ಸಮಾರಂಭಗಳಿಗೆಲ್ಲ ಅಡುಗೆ ಮಾಡಿಕೊಡ್ತಾರೆ, ಅಡುಗೆ ಮಾಡಿಕೊಡ್ತಾರೆ.
ಸಮಾರಂಭ.
ತುಂಬ ಚೆನ್ನಾಗಿರುತ್ತೆ. ಮುದ್ದೆ, ಮಟನ್ ಸಾಂಬಾರು, ಬಿರಿಯಾನಿ, ಮಟನ್ ಬಿರಿಯಾನಿ, ಚಿಕನ್ ಕುರ್ಮಾ, ಪ್ರತಿಯೊಂದು ಅದ್ಭುತವಾದ ಟೇಸ್ಟಿಯಾಗಿರುವಂತಹ ಹೋಟೆಲ್ಲು ರಾಜಾಹುಲಿ.
ತವಾ ಫಿಶ್ ಅಲ್ಲ ಯಾವಾಗ ಏಯ್ ತವಾ ಫಿಶಾ?
ಬನ್ನಿ, ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಈ ಒಂದು ಇಲ್ಲಿ ಏನೇನು ಮಾಡ್ತಾರೆ ಎಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಹೋಟೆಲ್ ರಾಜಾಹುಲಿ ಓನರ್ನ ನಾವು ಕೇಳೋಣ ಬನ್ನಿ. ಅವ್ರು ಯಾವ ರೀತಿ ಏನೇನು ಮಾ ಏನೇನಿದೆ ಇಲ್ಲಿ ಅಂತ ಅವರು ಹೇಳ್ತಾರೆ. ಅವ್ರನ್ನ ಸಂಪರ್ಕಿಸೋಣ ಬನ್ನಿ.
ಇವಾಗ ಬಿಡ್ಬಿಡಿ, ಇವಾಗ ಬಿಡ್.
ವಿಡಿಯೋ ಮಾಡ್ತಿದ್ದೀರಾ? ಏನು ಅವ್ರೆಲ್ಲ ಮಾಡಿಬಿಟ್ಟೆ ಬಿಡು, ಎಲ್ಲ ಮಾಡ್ತಾರೆ, ಏನಿಲ್ಲ.
ಏನೇನ್ ಅಲ್ಲ, ಏನೇನ್ ಮಾಡ್ತೀರಾ ಅಂತ ಹೇಳ್ಬಿಡ್ರಲ್ಲ.
ಎಲ್ಲ ಅಂಜಲು, ವೈಟ್ ಪಾಂಪ್ಲೆಟು, ಪ್ರಾನ್ಸು, ಬಾಂಗ್ಡಾ, ಜಿಲೇಬಿ, ಟೂನಾ ಫಿಶ್ಶು, ಲೇಡಿ ಕ್ರಾಬು, ಆಮೇಲೆ ರೆಡ್ ರೆಡ್ ಸ್ನ್ಯಾಪರು, ಟೂನಾ ಇವೆಲ್ಲ ಇರ್ತದೆ.
ಹಾಂ ಹಾಂ ಮತ್ತೆ ಅದೇ ಮದುವೆ ಸಮಾರಂಭಕ್ಕೆಲ್ಲ ಕೊಡ್ತಾರೆ ಅಂತ ಹೇಳಿದ್ರಲ್ಲ, ಮದುವೆ ಸಮಾರಂಭಕ್ಕೆಲ್ಲ.
ಹಾಂ, ಮದುವೆಗಳಿಗೆ ಅವು ಇವು ಪಾರ್ಟಿಗಳಿಗೆ ಅವೆಲ್ಲ ಮಾಡ್ಕೊಡ್ತೀವಿ ಎಲ್ಲದಕ್ಕೂ ಆಲ್ಮೋಸ್ಟು.
ಹೆಸರು ಹೆಸರೇನಂತ?
ಹಾಂ, ಹೋಟೆಲ್ ರಾಜಾಹುಲಿ.
ರಾಜಾಹುಲಿ ಹೋಟೆಲ್ ರಾಜಾಹುಲಿ ಅಲ್ಲೇ ಉಂಡು ಮೇಲೆ
ಹೋಟೆಲ್ ರಾಜಾಹುಲಿ. ಏರಿಯಾ ಅಲ್ಲಿ
ಅಲ್ಲೇ ಇದೆಯಲ್ಲ ಬೋರ್ಡು, ತೋರಿಸಿ ಬೋರ್ಡ್.
ನೋಡ್ತಾ
ನೋಡಿದೆ, ಏರಿಯಾ ಯಾವುದು?
ಇದು Attiguppe,
Attiguppe.
Metro station ಪಕ್ಕ.
pillar number three seventy four.
Pillar number ಹಾಕು, ತ್ರೀ ಸೆವೆಂಟಿ ಫೋರು.
ಹಾಂ, pillar number three seventy four, Attiguppe.
ಹಿಂಗಡೆ ಈ ಕಡೆ.
ನೋಡಿ ಸ್ನೇಹಿತರೆ, ಮಾತಾಡಿಸಿದೆ ಆ ಹೋಟೆಲ್ ರಾಜಾಹುಲಿ ಓನರ್ ಅವರ. ನೋಡಿ ಏನೇನು ಮಾಡ್ತಾಯಿದ್ದಾರೆ, ನಿಮಗೆಲ್ಲ ತೋರಿಸ್ತೀನಿ ಬನ್ನಿ.
ಸಖತ್ತ ಮಾಡ್ತಾರೆ.
ಯೂಟ್ಯೂಬಲ್ಲೆಲ್ಲ ಬಿಟ್ಟಿನಿ ಕಣ, ರಾಜ ರಾಜಾಹುಲಿ ಅಂತ.
ಹಾಂ,
ಎಷ್ಟ್ ಜನ ಬ್ಲಾಗರ್ ಬಂದ್ ಮಾಡ್ಕೊಂಡು ಹೋಗಿದ್ದಾರೆ ಬಿಡ್ರಿ.
ಎಲ್ಲಿ?
ಎಷ್ಟೋ ಜನ ಮಾಡ್ಕೊಂಡು ಹೋಗಿದ್ದಾರೆ ಬ್ಲಾಗ್ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಅಲ್ಲೆಲ್ಲ. ಅದೇ ಎಡಿಟ್ ಅನ್ನೋದಣ್ಣ.
ಪ್ರತಿದಿನ ಸಂಜೆ ಆರು ಮೂವತ್ತರಿಂದ ತವಾ ಫಿಶ್ ಫ್ರೈ, ಅಂಜಲಿ ಶ್ರೀಮೈ, ಬಾಂಗ್ಡಾ ವೈಟ್. ಏನು ಬಿರಿಯಾನಿ? ಇವಾಗ ಬಿಟ್ಬಿಡಿ, ಇವಾಗ ಬಿಟ್ಬಿಡಿ.
ನೋಡಿದ್ರಾ?
ಏನು ಅದನ್ನೇ
ಬಿಡ್ರಿ ಎಲ್ಲ.
ಎಲ್ಲ ಅಂಜಲು, ವೈಟ್ ಪಾಂಪ್ಲೆಟು, ಪ್ರಾನ್ಸು, ಬಾಂಗ್ಡಾ, ಜಿಲೇಬಿ, ಟೂನಾ ಫಿಶ್ಶು, ಲೇಡಿ ಕ್ರಾಬು, ಆಮೇಲೆ ರೆಡ್ ರೆಡ್ ಸ್ನ್ಯಾಪರು, ಟೂನಾ ಇವೆಲ್ಲ ಇರ್ತದೆ.
ಹಾಂ ಹಾಂ ಮತ್ತೆ ಅದೇ ಮದುವೆ ಸಮಾರಂಭಕ್ಕೆಲ್ಲ ಕೊಡ್ತಾರೆ ಅಂತ ಹೇಳಿದ್ರಲ್ಲ, ಮದುವೆ ಸಮಾರಂಭಕ್ಕೆಲ್ಲ.
ಹಾಂ, ಮದುವೆಗಳಿಗೆ ಅವು ಇವು ಪಾರ್ಟಿಗಳಿಗೆ ಅವೆಲ್ಲ ಮಾಡ್ಕೊಡ್ತೀವಿ ಎಲ್ಲದೂ ಆಲ್ಮೋಸ್ಟು.
ಹೆಸರು ಹೆಸರೇನಂತ?
ಹಾಂ, ಹೋಟೆಲ್ ರಾಜಾಹುಲಿ.
ರಾಜಾಹುಲಿ ಹೋಟೆಲ್ ರಾಜಾಹುಲಿ ಅಲ್ಲೇ ಉಂಟು ಮೇಲೆ.
ಹೋಟೆಲ್ ರಾಜಾಹುಲಿ. ಏರಿಯಾ ಅಲ್ಲಿ
ಅಲ್ಲೇ ಇದೆಯಲ್ಲ ಬೋರ್ಡು, ತೋರಿಸಿ ಬೋರ್ಡು.
ನೋಡ್ತಾ
ನೋಡಿದೆ, ಏರಿಯಾ ಯಾವುದು?
ಇದು ಅತ್ತಿಗುಪ್ಪೆ,
ಅತ್ತಿಗುಪ್ಪೆ.
ಮೆಟ್ರೋ ಸ್ಟೇಷನ್ ಪಕ್ಕ.
pillar number three seventy four.
Pillar number ಹತ್ತು, ತ್ರೀ ಸೆವೆಂಟಿ ಫೋರ್
ಹಾಂ, pillar number three seventy four, Attiguppe.
Chicken mutton ಫಿಶ್ ಪ್ರಿಯರೇ, ಈ ಒಂದು ಹೋಟೆಲ್ ಹಳ್ಳಿಯ ಮನೆ ಥರನೇ ಅಡುಗೆ ಮಾಡ್ತಾರೆ.
Tumakuru ಈ ಕಡೆ.
ಬನ್ನಿ ಒಂದ್ಸರಿ ಭೇಟಿ ಮಾಡೋಣ ಈ ಹೋಟೆಲ್ಗೆ, ಹೋಟೆಲ್ ರಾಜಾಹುಲಿ.